ಇಲ್ಲಿ ನೋಡ್ರಿ, ಹ್ಯಾಪಿ ಹ್ಯಾಪಿ ಫ್ಯಾಮಿಲಿ.
ಶ ಶ
ಲಿಲ್ಲಿ ಲಿಲ್ಲಿ ಕಂತ್ರಾಟ್ ನೋಡಿಲ್ಲ.
Lily no.
Lily ಏನು ಮಾಡತ್ತಿಲ್ಲಿ?
No Lily.
ಏನು ಮಾಡತ್ತಿಲ್ಲ ಇಲ್ಲ ಕ್ಲಾಸ್. ಈ ಬೆಂಡಿ ಫ್ರೈ, ಈ ಚಾ ಕುಡ್ದು ಎಂಜಾಯ್ ಮಾಡೋಣ. Welcome back to channel ಮುದ್ದು ವೀಕ್ಷಕರೇ. ಚಾನಲ್ಗೆ ಹೊಸದಾಗಿದ್ರಿ ಅಂದ್ರೆ ಒಂದು ಬಿಟ್ಟು ಎರಡು ಬಿಟ್ಟು ಒಂದು 10 ವಿಡಿಯೋ ನೋಡ್ರಿ, ಇಷ್ಟ ಆದ್ರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿರಿ ಅಂತ ಹೇಳ್ತಾ, ಈ ವಿಡಿಯೋ ನೋಡೋಕೆ ಬಂದಿರಿ ಅಂದರೆ ಪಟ ಪಟ ಒಂದು ಲೈಕ್ ಹೊಡೆದು ಬಿಡ್ರಿ. ಇಲ್ಲ ಅಂದ್ರೆ ವಿಡಿಯೋ ಕೊನೆವರೆಗೂ ನೋಡ್ರಿ, ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿರಿ, ಇಲ್ಲ ಪಟ ಪಟ ನೀವು ಡಿಸ್ಲೈಕ್ ಕೂಡ ಮಾಡ್ಬೋದು ಅಂತ ಹೇಳ್ತಾ welcome back. Very good morning ಎಲ್ಲ ಮುದ್ದು ವೀಕ್ಷಕರೇ. ಬರ್ರಿ, ಇವತ್ತಿನ ದಿನ ಸೂಪರ್ ಆಗೋದೈತಿ. ಯಾಕಂತಂದ್ರೆ ಇವತ್ತಿನ ದಿನ ಭಾಳ ಹ್ಯಾಪ್ನಿಂಗ್ ಆಗೋದೈತಿ. ಹಿಂದೆ ನೋಡ್ರಿ ಟಿವಿ ಎಷ್ಟು ಚಂದ ಕಾಣತ್ತಂತಂದ್ರೆ ಅದು ವಾಹ್. ಲುಕೇಶ್ವರೇ ನಂದಲ್ಲ ಟಿವಿದು. ಓಹೋ, ಚೇಂಜ್ ಆಯ್ತು ವಾಲ್ಪೇಪರ್. ಎನಿವೇಸ್ ಬರ್ರಿ.
Portal, credit card details, basic steps, username this.
So finally ಸೂಪರಾಗಿ ನೋಡ್ರಿ ಮಿಸಳ್ ಪಾವು. ಇದು ನೋಡಿದ್ರಿ home made bread, home made brown bread in fact. And ಸೂಪರಾಗಿ ಎಲ್ಲ ರೋಸ್ಟ್ ಮಾಡಿಕೊಂಡು ಮಜಾ ಬಂತ್ರಿ. ಮಸ್ತ್ ಮಿಸಳ್ ಪಾವು ತಿಂದು ಎಲ್ಲೋ ಹೊರಗಡೆ ಹೋಗೋ ಪ್ಲ್ಯಾನ್ ಇತ್ತು.
ನೆಕ್ಸ್ಟ್ ತೊಗೊಂಡು ಹೋಗೋಣ ಅಂತ ಹಿಂಜವಾಡಿಗೆ ಹೋಗೋಣ. ಮತ್ತು ಅದು ಏನು ಮಾಡೋದು, ಎಲ್ಲಿ ತೊಗೊಳೋದು?
ಜೆರಾಕ್ಸ್ ಎಲ್ಲ ಐತೆ ಹಣ, ಹೋಗಿ ತೊಗೊಂಬರ್ತೇನೆ.
ಅಡ್ವಾಂಟೇಜ್ ಏನಂದ್ರೆ ಇದು ಐಶ್ವರ್ಯನ್ ಬ್ಯಾಂಕ್, ಅಲ್ಲಿ ನೋಡ್ರಿ ICICI ನಂದು ಅಲ್ಲೇ ಐತೆ ಬ್ಯಾಂಕ್. ಸೊ ಎರಡು ಆಜು ಬಾಜುನ ಅದಾವ, ಹಿಂಗಾಗಿ ಚಲೋ ಆತ. ಇದು ನಂದೆಲ್ಲ ಬ್ಯಾಂಕ್ ಸ್ಟೇಟ್ಮೆಂಟ್.
ಆಕಾಶ ಆಯ್ತಾ? ಏನಂದ್ರ ನಾನು HDFC credit card ತಗೊಳ್ಳಿ.
ಈಗ ಏರಿಯಾ ಮಸ್ತ್ ಅನಿಸುತ್ತೆ ಎಲ್ಲ ಫಾರಿನಿಗೆ ಬಂದಂಗೆ. ಬಟ್ ಇಲ್ಲೇ ನಮ್ಮ ಪುಣಾನಾಗನ ಇದು ನಮ್ಮ Accenture ಆಫೀಸು. ಇವೆಲ್ಲ ಟೌನ್ಶಿಪ್ ಇದು. ಇಷ್ಟು ಲಘು ಕೆಲಸ ಆಕತ್ತಂತ ಅನ್ಕೊಂಡಿದ್ದಿಲ್ಲ ರೀ ನಾನು. ಪಾಪ ಹೋದ ಕೂಡಲೇ ಪ್ರಿಂಟ್ಔಟ್ ಮಾಡಿ ಕೊಟ್ಟು ಸಿಗ್ನೇಚರ್ ಮಾಡಿ. No offence to SBI, but SBIಗೆ ಹೋದಾಗ ಒಮ್ಮೆ ಯೂಶ್ವಲಿ ಕೆಲಸ ಆಗಂಗಿಲ್ಲ ಲಘುನ. ಬಟ್ ಇಲ್ಲಿ ಪಾಪ ಅವ್ರ ತಾವ ಪ್ರಿಂಟ್ ತೆಗೆದು ಸಿಗ್ನೇಚರ್ ಹಾಕಿ ಸೀಲ್ ಹಾಕಿ ಪಟ್ನ ಕೊಟ್ಬಿಟ್ರೆ 5 ನಿಮಿಷನಾಗ ಕೆಲಸ ಮುಗಿದು ಹೋತ್ರಿ. ಆ್ಯಂಡ್ ಸುಳ್ಳ ನಾವು ರೊಕ್ಕ ಖರ್ಚು ಮಾಡಿ 100 ರೂಪಾಯಿ ಇಲ್ಲಿ ಪ್ರಿಂಟ್ಔಟ್ ಭಾಳ ಕಾಸ್ಟ್ಲಿ, 7 ರೂಪಾಯಿ 8 ರೂಪಾಯಿ ಅದಾವ. ಪ್ರಿಂಟ್ಔಟ್ ತೊಗೊಂಡ್ರು ಏನು ಯೂಸ್ ಆಗಲಿಲ್ಲ. ಬಟ್ ನನ್ನ ಕೆಲಸ ಆತದ ಇಂಪಾರ್ಟೆಂಟ್. ಐಶ್ವರ್ಯ ಇಲ್ಲೇ ಒಳಗದಾಳ, ನಾನು ಪಟ ಪಟ ಹೋಗ್ತೇನೆ. ಮನೇಲಿ ಐಶ್ವರ್ಯ ನಾ ಇಬ್ರು ಎಲ್ಲ ಕೆಲಸ ಮುಗಿಸ್ಕೊಂಡು ಹೊಂಟೇವೆ. ಎಲ್ಲ ಕೆಲಸ ಸ್ಮೂತ್ ಆತ. ಆ್ಯಕ್ಚುಲಿ ನನಗೆ ಒಂದು 5,000 ರೂಪಾಯಿ ತಕ್ಕೊಳ್ಳೋದಿತ್ತು, ಬಟ್ ವೈಶಾಲಿ ಕೊಡೋಷ್ಟನ್ನ ತಕ್ಕೊಳ್ಬೇಕಾಗಿ ಬಂತು. ಯಾಕಂದ್ರೆ ಅಲ್ಲಿ ಬಿಡ, ಏನೂ ಮಾಡಕ್ ಬರಂಗಿಲ್ಲ.
ನನಗ ನೀವಿಬ್ರು ಬೇಕಾಗೈತಿ, ಯಾರು ಬೇಡ. ನಂಗೆ ಯಾರ್ದೊಂದು ಸಮಾಧಾನ ಆಗೋತ್, ನನಗ್ ಮಕ್ಳು ಬೇಕಾದವ ಅಂತ ಅಳಾಕತ್ಬಿಟ್ಲು ಮಮ್ಮಿ.
ಸೊ ವ್ಲಾಗ್ನ ನಿಮ್ಗೆ ಸ್ಟಾರ್ಟಿಂಗ್ ಹೇಳೇನೋ ಈಗ ಹೇಳತ್ತೇನೋ ಗೊತ್ತಿಲ್ಲ. ಆ್ಯಕ್ಚುಲಿ ನಾವು ಜರ್ಮನಿ ಹೋಗೋ ತಯಾರಿ ನಡೆದೈತಿ. ಹೊಂಟಿದ್ದು ಇನ್ನೊಂದು 3 ವೀಕ್ಸ್ನ ಹೋಗ್ತೇವೆ. ಬಟ್ ಭಾಳ ದಿನ ಹೊಂಟೇವಿ, ಎಷ್ಟು ದಿನ ಅಂತ ಹೇಳಂಗಿಲ್ಲ. ಹೊಂಟಿರ್ಬೋದು 1 ತಿಂಗಳು 2 ತಿಂಗಳು, ಬಟ್ ಎಲ್ಲ ಗೊತ್ತಾಕತ್ತೆ ನಿಮಗೆ. ಓಂ ನಮಃ ಶಿವಾಯ.
ಲಿಲ್ಲಿ ಅವರೇ ಒದರಾಕತ್ತೀರಿ? ಅಯ್ಯೋ, ಶಲ್ ತರಾಕ್ ಮರ್ತನಿಲ್ಲ. ಯಾವ ವೈಶಾಲಿ ತುಮ್ಸ ಪಗಾರ?
आभारी आहोत. व्हिडिओ काढला.
Thank you, thank you. Game ಆಡ್ಬೇಕಂತ ಬಂದೆ ರೀ. ಐಶ್ವರ್ಯ ಇದನ್ನೆಲ್ಲ ಹಿಂಗೆ ಕಸ ಹೊಡಿಸ್ತೇನೆ ಅಂತ ಹೇಳಿ ತೆಗೆದುಬಿಟ್ರ. ಆಮೇಲೆ ಆಡೋಣ ಅಂತ. ಸೊ ಬರ್ರಿ, ಮಸ್ತ್ ಊಟ ಮಾಡೋಣ ಅಂತ. ಇದು ಮಜ್ಗಿ ಅಂಬರ and rice, and give my chillies, and these are my two chillies. Yummy. ಎಷ್ಟು ಹಾಕೊಂಡೇನಂದ್ರೆ ಇದೆಲ್ಲ 200 ಗ್ರಾಮ್ಸ್ ಹಾಕೊಂಡೇನಿ. ಅದು 400 ಗ್ರಾಮ್ ಪ್ಲೇಟದು ವಜ್ಜೆ ರೀ, ಅದು ಪ್ಲೇಟದ weight. And 2 chillies. Garlic bread ತರ್ಸೈತೆ ಊಟ ಆದ್ಮೇಲೆ.
बातों और मीटिंगों का समय
ತಡಿ ತಡಿ, ಕುಂಡ್ರಬೇಡ.
हमें भेजनी होगी और अंग्रेजी फौज में अपने
ಅದು ಎಷ್ಟು ವೇಟ್ ಐತೆ ನೋಡ್ಕೊಂಬರ್ಬೇಕಲ್ಲ ಅದ್ರದ್ದು. Please please please. Domino's garlic bread ಎಲ್ಲೂ ಹತ್ತಂಗಿಲ್ಲ ಇದ್ರ ಮುಂದೆ, ಅಷ್ಟು ಭಾರಿ ಇರ್ತೈತೆ ಇದು. ಯಮೇಶ್ವರ ಭಾಳ ನೋಡ್ತೀರಾ, ಇದು ಗಾರ್ಲಿಕ್ ಬ್ರೆಡ್ ಇದು ಈ ನಮೂನಿ
पहली बार किसी को दो Decathlon 60+ sports 6000+ products.
amazing Spinach garlic bread ಅಂತ. ಅಲ್ಲ, ನೀನು ತಿಂತಿ?
ಇಲ್ಲ, ತಿನ್ನಿ.
ನಾನು ಹಂಗಷ್ಟ ಅಂತ ಇಟ್ಕೊಂಡಿದ್ದೆ ಅಂತ ನಾ ಅನ್ನಂಗಿಲ್ಲ, ತಗೋ.
ಬಾಯ್ ತಿನ್ನಿ.
ಸೊ ನಿಮ್ಗೆ ಇದ್ರ ರಿವ್ಯೂ ಆಯ್ತು ನೋಡ್ರಿ ಹೆಂಗೈತಿ. ಹ್ಞೂ ಹ್ಞೂ ಅವತ್ತಿನಷ್ಟು ರುಚಿ ಇಲ್ಲ, ಬಟ್ ರುಚಿ ಐತೆ.
ಅವತ್ ನಾವು ನೀನು ಹಾಕೊಂಡಿರ್ಲಿಲ್ಲ.
ಹೌದಾ?
ಹಾ.
ವ್ಲಾಗ್ ಎಡಿಟ್ ಮಾಡತ್ತಿದ್ದೆ. ಆ್ಯಕ್ಚುಲಿ ಮರ್ತು ಬಿಟ್ಟೆ ನೀ ರೂಮ್ನಾಗ AC ಐತೆ ಅನ್ನೋದು. ಭಯಂಕರ ಶೆಕೆ ಆಯ್ತು. ಇಲ್ಲಿ ಬಂದ್ವಿ ಅಂದ್ರೆ ನಾನು ಆಮೇಲೆ ಅಲ್ಲಿ ಲೊಲ್ಲಿ ಅವರೇ, ಲೊಲ್ಲಿ ಅವರೇ, ಏ ಲೊಲ್ಲಿ ಅವರೇ, ಓಯ್ ನೋಡಿದ್ರೆ ಅದು ಎಷ್ಟು ಬ್ಯುಸಿ ಐತಿ. ಇಲ್ಲಿ ನೋಡ್ರಿ, ಹ್ಯಾಪಿ ಹ್ಯಾಪಿ ಫ್ಯಾಮ್ಲಿ. ಲಿಲ್ಲಿ ಕಂತ್ರಾಟ್ ನೋಡಿಲ್ಲ.
ಲಿಲ್ಲಿ ನೋ.
ಲಿಲ್ಲಿ ಏನು ಮಾಡತ್ತಿಲ್ಲಿ?
ನೋ ಲಿಲ್ಲಿ.
ಏನು ಮಾಡತ್ತಿಲ್ಲ ಇಲ್ಲವ ನಿನ್ನ ಕೈಯಾಗ?
ಸುಮ್ಮಕ್ಕೋ. ಸುಮ್ಮಕ್ಕೋ.
ಆಕಿ ಕೈ ಹೋಗಿ ಅದಕ್ಕೆ ಓಪನ್ ಮಾಡಿ ನೋಡೋದೈತ್ರಿ ಸುಮ್ಮನೆ. ಇಲ್ಲ, ಆಕಿ ಕೈಯಾಗ ಹೋಗಿ ಹಿಂಗೆ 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 ಮಾಡೋದು. ಲಿಲ್ಲಿ ಏನದ ಹಂಗೆ ಮಾಡಿದ್ರೆ? ಎಲ್ಲಿ ಲಿಲ್ಲಿಪೋ, ಮತ್ತೆ ಕಣ್ಣು ಹೋಗ್ಯಾವಲ್ಲಿ ನೀನು? ಎರಡು ಸಲ ಕಟಿಂಗ್ ಮಾಡಿಸ್ಬೇಕು ನಿನ್ನೆ.
ಬಿಡ್ಲಿಲ್ಲಿ. ಏಯ್ ಲಿಲಿ, ಯಾಕ? ಏಯ್ ಬೇಡ ಐಶ್ವರ್ಯ, ಬೇಡ. ಲಿಲಿಪಾಟ್ ಅಕ್ಕ ಅಕ್ಕ ನನಗೆ ಕೈ ಕೊಡುತ್ತೆ, ಅಪ್ಪ ಕೈ ತೋರಿಸ್ತೆ. ಹಾ ನೋಡುದ, ಹಾ ಅಂತ ಸಲ ನನಗೆ ಕೈ ಮಾಡ್ತದೆ.
ಸ್ನೇಹಿತರೆ ಬರ್ರಿ, ಇವತ್ತು ಏನಂದ್ರೆ ತಡ್ರಿ ಹೇಳ್ತೇನೆ, ಸಿಕ್ಕ ಮೇಲೆ ಹೇಳೋಣ. ಹಾಂ ಇಲ್ಲ, ಅವ್ವ ಅವ್ವ. ಏನಂದ್ರೆ ಬೆಂಡಿಕಾಯಿ ಫ್ರೈ ಮಾಡೋಣ. ಬೆಂಡಿಕಾಯಿ ಫ್ರೈ ಹೆಲ್ದಿ ಸ್ನ್ಯಾಕ್ ತಿನ್ನೋಣಂತ. ಬೆಂಡಿಕಾಯಿ ಫಸ್ಟ್ ಕ್ಲಾಸ್ ತೊಳ್ಕೊಂಡು ಈಗ ಹೆಚ್ಚನಂತ ಕೈಗೆ ನಾ ಮಾರ ಸುಮ್ಮನೆ ಮಾಡೋ ಮುಂದೆ ವಿಡಿಯೋ ಮಾಡೋಕೆ ಡಿಫಿಕಲ್ಟ್ ಆಗ್ತೈತೆ, ಅದಕ್ಕೆ ಹೆಚ್ಕೊಂಡೆ. ಏನಿಲ್ಲ, ಒಂದು ಚಮಚೆ ಬೇಸನ್ ಹಿಟ್ಟು ಹಾಕೋಣ, ಸ್ವಲ್ಪ ಉಪ್ಪು ಖಾರ, ಒಂದು ಸ್ವಲ್ಪ ಎಣ್ಣೆ ಹಾಕಿ ಓವನ್ನಾಗ ನಮ್ದು ಇದು ಯಾವುದಿದು ಡಯಟ್ ಫ್ರೈ ಲೋ ಕ್ಯಾಲರಿ ಮಾಡಿಬಿಟ್ರೆ ಮಸ್ತ್ ಕುರ್ಕುರೆ ಬೆಂಡಿ ರೆಡಿ ಆಗ್ತಾವೆ. ಚಹಾ ಜೊತೆ ಎಂಜಾಯ್ ಮಾಡೋಣ. ಫಸ್ಟ್ ಕ್ಲಾಸ್ ಹಿಂಗಾಗ್ಯಾವ. ಸೊ ನೋಡ್ರಿ, ಮಸ್ತ್ ಕುರ್ಕುರೆ ಬೆಂಡಿ ರೆಡಿ ಆಗ್ಯಾವ. ಬಟ್ ಇದೆಲ್ಲ ಸುಟ್ಟತ್ ಯಾಕೆ ಗೊತ್ತಿಲ್ಲ. ಹಾಂ, ಆಗ್ಯಾವಲ್ಲ ಕ್ರಿಸ್ಪಿ. ಟೇಸ್ಟ್ ಮಾಡೋಣ. ಭಾಳ ಎಮ್ಮೆ ಆಗ್ಯಾವ. ಹೆಮ್ಮೇಶ್ವರ ಆಗೇಶ್ವರ. ಟೇಸ್ಟ್ ಮಾಡಿ ಹೇಳಂಗಾಗೈತೆ.
ಮಸ್ತ್. ಅವು ಡ್ರೈಡ್ ಪ್ಯಾಕೆಟ್ ಸಿಗ್ತಾವಲ್ಲ.
ಮತ್ತು ಅದೇ ಮಾಡಿದ್ನ ಈಗ.
ಮಸ್ತ್ ಐತೋ.
ತಿನ್ನ.
Have it.
ಇಷ್ಟು ತಿನ್ನಲಿ ನೋಡ್ರಿ. ಕ್ಲಾಸ ಈ ಬೆಂಡಿ ಫ್ರೈ, ಈ ಚಾ ಕುಡ್ದು ಎಂಜಾಯ್ ಮಾಡೋಣ. ಆಲ್ರೈಟ್ ಸ್ನೇಹಿತರೆ, ಸೂಪರಾಗಿ ಈಗ ಸ್ವಿಮ್ಮಿಂಗ್ ಮಾಡಕ್ಕೆ ಹೋಗೋಣ ಅಂತ. ನೋಡ್ರಿ, ನಂದು ಹೆಲ್ತ್ ಯಾವ ಪರಿ ಇಂಪ್ರೂವ್ ಆಗೈತಿ. ಈಗ ಇಂಪ್ರೂವ್ ಆಗತ್ತ, ಇನ್ನೂ ಆಗಿಲ್ಲ. ಅದ್ರದ್ದು ಆ ಟ್ಯಾಬ್ಲೆಟ್ಸ್ ಅಂತ 3 ಮಂತ್ಸ್ ಅದಾವು. ಸೊ ಇನ್ನೂ ಒಂದು ತಿಂಗಳು ಆಗಿಲ್ಲ ತೊಗೊಳಕತ್ತ. ಆ್ಯಂಡ್ ಸ್ವಿಮ್ಮಿಂಗ್ ಹೋಗೋಣ ಅಂತ. ಈಗ ಸ್ವಿಮ್ಮಿಂಗ್ ಹೋಗಿ ಬಂದು ಮಸ್ತ್ ಹೊರಗಡೆ ಹೋಗೋಣ ಅಂತ. ಗಂಟೆ 1 ಆಗಿಲ್ಲ, ಆ್ಯಕ್ಚುಲಿ 9 ಆಗೈತಿ. ಈ ವಿಡಿಯೋನ ಲೈವ್ ಮಾಡ್ಬೇಕು, ಎಡಿಟ್ ಆಗಿ ಅಪ್ಲೋಡ್ ಆಗೈತಿ. ಅವು ಚೆಕ್ಸ್ ನಡೆದಾವು. ನಡಿಯೇಶ್ವರ, ಸ್ವಲ್ಪ ಸ್ವಿಮ್ಮಿಂಗ್ ಮಾಡಿ ಬರೋಣ. ನಾನೇ ಮಾಡ್ತೇನೆ, ಹಿಂಗೆ ನೋಡ್ಕೊಂಡು ಕುಂಡಿರ್ತಾಳ ನಾನು ಅಷ್ಟ. ಏನು ತಂಪಾಯ್ತು ಮಾರ, ಸಮರ್ ಅನ್ಸವತ್ತು ನನಗೆ. ಬ್ಯಾಡ ಬೇಡ, ಅದು ಕ್ಲಿಯರ್ ಬರಂಗಿಲ್ಲ. ಅದು ಇದರ ಕವರ್ ಸಂಬಂಧ ಅದು.
ಫುಲ್ ಬಾಡಿ ತಂಪಾತ್ ನೋಡ್ರಿ. ಆ್ಯಕ್ಚುಲಿ AC ಹಾಕ್ಸ್ಬೇಕಂತ ಪ್ಲ್ಯಾನ್ ಇತ್ತು, ಕಡಿಕೂ ಹಾಕ್ಸಲಿಲ್ಲ. ನೋಡೋಣ ಅಂತ. ಜರ್ಮನಿಗೆ ಹೋಗಿ ಬಂದ್ಮೇಲೆ ಇನ್ನೂ ಶೆಕಿ ಉಳ್ದಿತ್ತು ಅಂತಂದ್ರೆ ಅವಾಗ ಪ್ರೊಬ್ಯಾಬ್ಲಿ ಎರಡು ರೂಮ್ಗಂತೂ ಹಾಕ್ಸಂಗಿಲ್ಲ, ಬೆಡ್ರೂಮ್ ಆರ್ ಹಾಲಿಗೆ ಹಾಕ್ಸೋಣ. ಇಲ್ಲ ನಾ ಏನು ಐಡಿಯಾ ಮಾಡತ್ತೆ ಅಂದ್ರೆ ಬೆಡ್ರೂಮ್ಗೆ ಹಾಕ್ಸೋಣ, ಬೆಡ್ರೂಮ್ನಾಗ ಆಫೀಸ್ ಮಾಡ್ತೀನಿ, ಅಲ್ಲಿ ರಾತ್ರಿ ಮಕ್ಕೊಳ್ಳೋಣ. ಏನಂತೆ ಐಶ್ವರ್ಯ?
ಹ್ಮ್.
ಚಲೋ. ಮುಂದೆ ಬಾ. ಮಾಲ್ ಆಫ್ ಮಿಲೇನಿಯಮ್ ಐತಲ್ರಿ, ಅಲ್ಲೇ ಐನಾಕ್ಸ್ ಓಪನಿಂಗ್ ಆಗೈತಿ ಈಗ ರೀಸೆಂಟ್ಲಿ. ಸೊ ಬರ್ರಿ ಹೋಗೋಣ ಅಂತ, ನೋಡೋಣ ಅಂತ, ಯಾವ ಮೂವಿ ಅದು ನೋಡೋಣ ಅಂತ. ಕಿಲೋಮೀಟರ್ ಐತೆ ಮನೆಯಿಂದ, ಯಾಕೆ ಸುಳ್ಳ ಕಾರು ಇದಕ್ಕೆ ಟೂ ವೀಲರ್ ಹೋಗೋಣ ಅಂತ. ಇಟ್ಟು ಐನಾಕ್ಸ್ ಅಂತ ಇನ್ನೂ ಚಲೋ ಆಯ್ತು, ಸಪ್ರೇಟ್ ರೋಡ ಮಾಡಿಬಿಟ್ಟಾರ. ಮೂವಿ ನೋಡಕಂತೂ ಬೆಸ್ಟ್ ಆತ್ಬಿಟ್ರಿ ನಮ್ಗೆ. ಇಲ್ಲಿ ಮನೆಯಿಂದ ಇಷ್ಟು ಹತ್ರ, ಲಿಟ್ರಲಿ 1 ಕಿಲೋಮೀಟರ್ದಾಗ ಆರಾಮ್ ಬರ್ಬೋದು. ಹೋಗ್ಬೇಕ್ರಿ. ಐನಾಕ್ಸ್ ಫುಲ್ ಆ ಕಡೆ ಐತ್ ಕಾಣ್ತೈತೆ, ಎಲ್ಲೈತಿ ಗೊತ್ತ, ಬಟ್ ನೋಡ್ಬೋದು ಎಷ್ಟು ಮಸ್ತ್ ಆಗ್ಬಿಡತ್ತೆ ಲೈಫಿಗೆ ಈ ಮಾಲ್ ಸಂಬಂಧ. ಸ್ನೇಹಿತರ, ಐನಾಕ್ಸ್ ಕಾಣ್ತಿಲ್ಲ, ಅಮೇಝಿಂಗ್ ಮಾಡ್ಯಾರ ಬಿಡ್ರಿ, ಭಾರಿ ಐತಿ ಇದು ಐನಾಕ್ಸ್. ನೋಡಾಕನು ಮಸ್ತ್ ಐತಿ, ಫುಲ್ ಮಜಾ ಅನ್ಸತ್ತೆ. ಕರೆಕ್ಟ್ ಟೈಮಿಗೆ ಬಂದೆ ನೋಡ್ರಿ. ನೋಡ್ರಿ, 700 ರೂಪಾಯಿ ಇಷ್ಟ ತೊಗೊಂಬಂದ.
आजकल के बच्चे समझना।
ಇಲ್ಲೇ ಇನ್ಸಿಗ್ನಿಯಾನು ಓಪನ್ ಆಗೋದೈತಂತ, ನಾ ಅಂತೂ ಫುಲ್ ಎಕ್ಸೈಟೆಡ್ ಆಗಿದ್ದೇನೆ. ನಾವು ಓದ್ತಿತ್ರಿ ಮೂವಿ ಹೇಳ್ತೇನೆ ನಿಮ್ಗೆ, ಕ್ಲೈಮ್ಯಾಕ್ಸ್ ಅಂತೂ ಛೇ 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 ಛೇ, ಮನೆಗೆ ಹೋಗಿ ಹೇಳ್ತೇನೆ.
ನಿಜ.
ಗೊಮ್ಮಲಿಲ್ಲಿ ಗೊಮ್ಮಲಿಲ್ಲಿ ಕಮ್ಮಲಿಲ್ಲಿ ಕಮ್ಮಲಿಲ್ಲಿ ಎಲ್ಲ ಮಾಡ್ಯಾರ ಲಿಲ್ಲಿ ಅವರು.
ಏನೋ ಮಾಡಲ್ಲ ಅವರು. ಇಲ್ಲಪ್ಪ, ಎಕ್ಸಾಮ್ ಮಾಡಿದ ಶಾಣೆ.
ಕರ್ಕೊಂಡು ಹೋಗಿ ಬರೋಣ. ಲಿಲ್ಲಿ ಕಮ್ಮಲಿಲ್ಲಿ ಕಮ್ಮಲಿಲ್ಲಿ, ನೀನು ಯಾಕೆ ಕಟ್ಟಿ ಹೋಗ್ಯಾವ ಅಂದ್ರೆ ಎಲ್ಲ ಕೆತ್ತ ಬಜಿ ಮಾಡಿಬಿಡ್ತೀನಿ ಹೊರದ್ರಾಗ ನೀನು. ಸಸ್ತಾ ದೇಸಿ ಜುಗಾಡ್ ರೆಡಿ ಆದ. ಇಲ್ಲಿ ಫ್ಯಾನ್, ಇಲ್ಲಿ ನಮ್ದು ಹ್ಯೂಮಿಡಿಫೈಯರ್ ಇದ್ರ ಐಸ್ ಹಾಕೇನಿ ಈಗ, ಮಸ್ತ್ ತಂಪ. All right, good night guys. ನಾಳೆ ಸಿಗ್ತೇನೆ 8 ಗಂಟೆಗೆ ಹೊಸ ವಿಡಿಯೋನಾಗ.